ಸೇಲ್ ಮಾಡಿದ ಬಸ್ಸನ್ನ ತಾವೇ ಕದ್ದ ಪ್ರಕರಣಕ್ಕೆ ಸಂಬಂಧಿಸಿ ಉಡುಪಿ ಜಿಲ್ಲೆಯ ಕಾಪು ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಇದೀಗ ತನ್ನ ವಿರುದ್ಧ ಮಾಡಲಾಗಿರುವ ಆರೋಪ ಸುಳ್ಳು ಹಾಗೂ ತನ್ನ ವಿರುದ್ಧ ಸುಳ್ಳು ದೂರು ದಾಖಲಿಸಲಾಗಿದೆ ಎಂದು ವಿದೇಶದಲ್ಲಿರುವ ಆರೋಪಿ ಸಮೀರ್ ಸ್ಪಷ್ಟನೆ ನೀಡಿದ್ದಾರೆ. ನಾನು ಯಾವುದೇ ಬಸ್ಸನ್ನ ಕದ್ದಿಲ್ಲ, ನನ್ನ ಬಸ್ಸನ್ನ ನಾನು ವಾಪಸ್ ಪಡೆದುಕೊಂಡಿದ್ದೇನೆ. ಅಲ್ಲದೆ ನನಗೆ ಬಸ್ಸಿನ ಎಲ್ಲಾ ಮೊತ್ತ ಇದುವರೆಗೂ ಸಿಕ್ಕಿಲ್ಲ ಎಂದು ಶೈನ್ ಬಸ್ನ ಮಾಲೀಕರೂ ಆಗಿರುವ ಸಮೀರ್ ಹೇಳಿಕೆ ನೀಡಿದ್ದಾರೆ. ತಮ್ಮ ಬಸ್ಸನ್ನ ತುಮಕೂರಿನ ಮೊಹಮ್ಮದ್ ಗೌಸ್ ಎಂಬುವರಿಗೆ ಮಾರಾಟ ಮಾಡಲಾಗಿತ್ತು. ಅದನ್ನ ಒಂಬತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳಿಗೆ ಮಾರಾಟ ಮಾಡಲಾಗಿತ್ತು. ಮೊಹಮ್ಮದ್ ಗೌಸ್ ಅವರು ತಮಗೆ ಚೆಕ್ ಮುಖಾಂತರ ಒಂಬತ್ತೂವರೆ ಲಕ್ಷ ಪಾವತಿಸಿದ್ದರು. ಆದರೆ ಈ ನಡುವೆ ನಗದೀಕರಣಕ್ಕೆ ಚೆಕ್ ಬ್ಯಾಂಕಿಗೆ ಹಾಕಿದಾಗ ಅದು ಬೌನ್ಸ್ ಆಗಿದೆ. ಅಲ್ಲದೆ ಅವರು ಫೋನ್ ಪೇ ಮುಖಾಂತರ ಎರಡು ಪಾಯಿಂಟ್ ಎರಡು ಆರು ಲಕ್ಷ ರೂಪಾಯಿ ಹಾಕಿದ್ದಾರೆ. ಒಂದು ಲಕ್ಷ ನಗದು ಹಣ ಕೊಟ್ಟಿದ್ದಾರೆ. ಬಳಿಕ ನನಗೆ ಸೇರಬೇಕಾದ ಹಣವನ್ನ ಅವರು ಕೊಟ್ಟಿಲ್ಲ. ಆರು ತಿಂಗಳಾದರೂ ಹಣ ಬಂದಿಲ್ಲ. ಹೀಗಾಗಿ ಹಣ ಕೇಳಿದಾಗ ನಾಳೆ ಕೊಡುತ್ತೇವೆ, ನಾಡಿದ್ದು ಕೊಡುತ್ತೇವೆ ಅಂತಿದ್ದರು. ಈ ನಡುವೆ ಅವರು ಆರು ತಿಂಗಳು ಕಾಲ ಬಸ್ಸನ್ನ ತುಮಕೂರಿನಲ್ಲಿ ಬಳಸಿದ್ದಾರೆ. ದಾಖಲೆ ಇಲ್ಲದೆ ಬಸ್ ಓಡಿಸಬೇಡಿ ಎಂದರೂ ಕೇಳಿಲ್ಲ. ನನಗೆ ಬೆದರಿಕೆ ಹಾಕಿದ್ದರಿಂದ ಅಲ್ಲದೆ ಹಣವನ್ನ ಪಾವತಿಸದೇ ಇದ್ದಿದ್ದರಿಂದ ಬಸ್ಸನ್ನ ಮರಳಿ ತಂದಿದ್ದೇವೆ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ತುಮಕೂರಿನ ಸೈಯದ್ ಗೌಸ್ ಅವರಿಗೆ ಬಸ್ಸನ್ನು ಮಾರಾಟ ಮಾಡಿರುವುದು ನಾನೇ. ಓಕೆ, ಅವರು ಒಂಬತ್ತುವರೆ ಲಕ್ಷದು ಚೆಕ್ಕನ್ನು ಬರೆದು ಕೊಟ್ಟಿರುತ್ತಾರೆ ನನಗೆ. ಆ ಚೆಕ್ ನಾನು ಬ್ಯಾಂಕಿಗೆ ಹಾಕಿದ ತಕ್ಷಣ ಚೆಕ್ ಬೌನ್ಸ್ ಆಗಿದೆ. ಓಕೆ, ತದನಂತರ ಅವರು ತುಂಬ ಹತ್ತು ದಿವಸದಲ್ಲಿ ಕೊಡ್ತೇನೆ, ಹದಿನೈದು ದಿವಸದಲ್ಲಿ ಕೊಡ್ತೇನೆ. ನಾನು ಕಾಲ್ ಮಾಡಿ ಹಣದ ವಿಚಾರದಲ್ಲಿ ಮಾತನಾಡಿದ ತಕ್ಷಣ ಫೋನ್ಪೇಗೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ಇಪ್ಪತ್ತು ಸಾವಿರ ಈ ಥರನೇ ನನಗೊಂದು ಎರಡು ಲಕ್ಷ ಇಪ್ಪತ್ತಾರು ಸಾವಿರ ನನ್ನ ಫೋನ್ಪೇಗೆ ಅವರ ಹಣ ಬಂದಿದೆ. ಓಕೆ, ಆದರೆ ಆರು ತಿಂಗಳು ನನ್ನ ಬಸ್ ಅವರ ಹತ್ತಿರ ಇತ್ತು. ಆರು ತಿಂಗಳಿಗೆ ಒಂದು ಐದು ಆರು ದಿವಸ ಏನೋ ಕಡಿಮೆ. ಜುಲೈ ಹನ್ನೆರಡನೇ ತಾರೀಕಿಗೆ ನನ್ನಿಂದ ಬಸ್ಸನ್ನು ಪಡೆದುಕೊಂಡು ಹೋಗಿರುತ್ತಾರೆ ಸೈಯದ್ ಗೌಸ್ ಅವರು. ನನಗೆ ಅವರು ಮೋಸ ಮಾಡಿದ್ದು, ನನಗೆ ಸೈಯದ್ ಗೌಸ್ ಅವರು ವಂಚನೆ ಮಾಡಿದ್ದು. ನಾನು ಅವರ ಅವರಿಗೆ ನಾನು ವಂಚನೆ ಮಾಡಿದಲ್ಲ, ನಾನು ಅವರಿಗೆ ಮೋಸ ಮಾಡಲಿಲ್ಲ. ನಾನು ಆರು ತಿಂಗಳು ಸಬರ್ ಮಾಡಿ ಕುಳಿತುಕೊಂಡಿದ್ದೆ. ಇವತ್ತಿಲ್ಲದ್ರೆ ನಾಳೆ ಅವರು ಕೊಡ್ಬೋದು ಅಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಹಣದ ಇದರಲ್ಲಿ. ಹಾಗೆ ನಾನು ಕಾಯ್ತಾ ಇದ್ದೆ, ಅವರದ್ದು ಯಾವುದೇ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಚೆಕ್ ಹಾಕಿದ ನಂತರ ನಾನು ಮತ್ತೆ ಎರಡು ತಿಂಗಳು ವೇಟ್ ಮಾಡಿದೆ, ಆದರೆ ಸಹ ಅವರದ್ದು ಏನು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಆ ಬಸ್ ಫಸ್ಟಿಗೆ ನನಗೆ ಅವರು ಚೆಕ್ ಕೊಟ್ಟಿದ್ದಾರೆ, ಆ ಚೆಕ್ಕನ್ನು ಅವರು ಕ್ಲಿಯರ್ ಮಾಡಲಿ, ಕ್ಲಿಯರ್ ಮಾಡಿ ಬಸ್ ಅವರ ಹೆಸರಲ್ಲಿ ಮಾಡಿ ಅವರು ತೆಗೆದುಕೊಂಡು ಹೋಗಲಿ. ಇದು ನಾನು ಹೇಳುವ ಮಾತು. ನಾನು ಬಸ್ಸನ್ನು ಕದ್ದು ಬರಲಿಲ್ಲ, ನನ್ನ ಬಸ್ಸನ್ನು ನಾನು ತಂದದ್ದು.